ಎಲ್ಲರಿಗೂ ನಮಸ್ಕಾರ, ಸರಿತಾ ವಿಲೇಜ್ ವ್ಲಾಗ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಕ್ಲಿಕ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡಿದ ತಕ್ಷಣ ಆಲ್ ಅಂತ ಇರುತ್ತಲ್ಲ, ಅದನ್ನು ಕ್ಲಿಕ್ ಮಾಡೋದು ಮರಿಬೇಡಿ. ನಾನು ಏನೇ ವೀಡಿಯೋಸ್ಗಳನ್ನ ಹಾಕಿದ್ರೂ ಅದು ನಿಮಗೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತು ನೋಡಿ, ನಾನೊಂದು ಮನೆ ಮದ್ದನ್ನು ತಂದಿದ್ದೀನಿ. ನನ್ನ ಮಗ ಯಾಕೋ ತುಂಬ ಕೆಮ್ತಾ ಇದ್ದ ಬೆಳಗ್ಗೆಯಿಂದ, ಹಾಗಾಗಿ ಈ ಮನೆ ಮದ್ದನ್ನು ಮಾಡ್ತಿದ್ದೀನಿ. ಇದು ನೋಡಿ, ಸಾಂಬಾರ್ ಬಳ್ಳಿ ಸೊಪ್ಪು ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಈ ಗಿಡನ ತುಂಬ ಔಷಧಿಗಳಿಗೆ ಬಳಸ್ತಾರೆ ಮತ್ತು ಚಿಕ್ಕ ಮಕ್ಕಳಿರೋರ ಮನೆಗೆ ಇದನ್ನು ಆದಷ್ಟು ನೆಡಲಿಕ್ಕೆ ಪ್ರಯತ್ನ ಮಾಡಿ. ಇದರಲ್ಲಿ ನಾವು ಗೊಜ್ಜು ಸಮೇತ ಮಾಡ್ತೀವಿ ಮತ್ತು ಚಟ್ನಿ ಮಾಡ್ತೀವಿ. ಇದ್ರ ಗೊಜ್ಜು ಚಟ್ನಿ ಮಾಡಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಇದನ್ನು ನಾವು ಅಡುಗೆಗೂ ಕೂಡ ಬಳಸ್ಕೊಳ್ತೀವಿ. ಇವತ್ತು ನಾನು ಏನು ಮಾಡೋಕ್ಕೆ ಹೊರಟಿದ್ದೀನಪ್ಪ ಅಂದರೆ, ನನ್ನ ಮಗ ಯಾಕೋ ತುಂಬ ಕೆಮ್ತಾ ಇದ್ದ, ಹಾಗಾಗಿ ಇದರಲ್ಲಿ ಒಂದು ಎಲೆ, ಚಿಕ್ಕ ಮಗು ಆದರೆ ಒಂದು ಎಲೆ ಸಾಕಾಗತ್ತೆ. ಒಂದೆರಡು ಎರಡೂವರೆ ವರ್ಷ ಮೂರು ವರ್ಷದ ಮಕ್ಕಳಾದರೆ ಎರಡು ಎಲೆ ಆದರೆ ಸಾಕಾಗುತ್ತೆ. ಇದನ್ನು ನೋಡಿ, ಹೀಗೆ ಹಂಚಿಟ್ಟು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಗೊತ್ತಾಗತ್ತೆ, ಬಿಸಿ ಆಗ್ತಾ ಆಗ್ತಾ ಸ್ವಲ್ಪ ನೀರು ಒಡೆಯುತ್ತೆ, ಕಾಣುತ್ತೆ ನೋಡಿ. ಇವಾಗ ಈ ಥರ ಕಾಣುತ್ತೆ, ಕಲರ್ ಚೇಂಜ್ ಆಗುತ್ತೆ. ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು ಇದನ್ನು. ಹೀಗೆ ಇದು ಕಫ ಮತ್ತು ಥಂಡಿ ಆದಾಗ ಇದನ್ನು ಬಳಸೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಸ್ವಲ್ಪ ತುಂಬ ಥಂಡಿ ಆದಾಗ ಇದನ್ನು ಸ್ವಲ್ಪ ಬಿಸಿ ಮಾಡಿ ತ ನೆತ್ತಿಗೆ ಇಟ್ಟರೆ ಅನುಕೂಲ ಆಗುತ್ತೆ, ಅಂದರೆ ಥಂಡಿ ಬೇಗ ಹೀರ್ಕೊಳ್ಳುತ್ತೆ ಅಂತ. ಇದು ಈ ರೀತಿ ಬಿಸಿ ಆದ ತಕ್ಷಣ ಇದನ್ನು ಒಂದು ಸ್ಪೂನ್ ಇಲ್ಲ ಒಳಲೆ ಇರುತ್ತಲ್ಲ, ಅದಕ್ಕೆ ಹಾಕ್ಕೊಂಡ್ರೂ ಆಗುತ್ತೆ. ಈ ಥರ ನೋಡಿ ಹಿಂಡ್ಕೋಬೇಕು. ಹಿಂಡ್ಕೊಂಡ ತಕ್ಷಣ ಈ ಥರ ರಸ ಬರುತ್ತೆ, ಅದರಲ್ಲಿ ಸ್ವಲ್ಪ ರಸ ತಕೊ ತಗೊಳ್ಬೇಕು. ಕೆಮ್ಮು ಬೇಗ ಕಮ್ಮಿ ಆಗಬೇಕು ಅಂದರೆ ಈ ಥರ ಮಾಡಿದ್ರೆ ಬೇಗ ಕಮ್ಮಿ ಆಗುತ್ತೆ. ಮಕ್ಕಳು ತುಂಬ ಕೆಮ್ತಿರುತ್ತಲ್ಲ, ಆವಾಗ ಈ ಮೆಡಿಷನ್ ಮಾಡಿದ್ರೆ ತುಂಬ ಬೇಗ ಕಮ್ಮಿ ಆಗುತ್ತೆ. ಯಾರಿಗೆಲ್ಲ ನಾನು ಹಾಕೋ ವೀಡಿಯೋಸು ಅನುಕೂಲ ಆಗಿದೆ ಮತ್ತು ನಾನು ಹೇಳೋ ಟಿಪ್ಸ್ಗಳು ಯಾರಿಗೆಲ್ಲ ಮಾಹಿತಿ ಇಷ್ಟ ಆಗಿದೆ, ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ವೀಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ರಸ ತೊಗೊಂಡಿದ್ದೀನಿ, ಇದಕ್ಕೆ ಸ್ವಲ್ಪ ಜೇನುತುಪ್ಪ ತೊಗೊಂಡಿದ್ದೀನಿ. ಇದನ್ನೀಗ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ ತಕ್ಷಣ ನೋಡಿ, ಈ ರೀತಿ ಮಕ್ಕಳಿಗೆ ಹಾಕಿದ್ರೆ ಆಯಿತು. ಯಾರಿಗೆಲ್ಲ ಈ ಬ್ಲಾಗ್ ಇಷ್ಟ ಆಯಿತು, ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ.